ಈ ಶಾಲೆಯಲ್ಲಿ ಗೌರವ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿರುವಂತಹ ಶ್ರೀಯುತ ಜನಾರ್ದನ್ ನಾಯ್ಕ್ ಅವರ ಜೊತೆಯಲ್ಲಿ ಶ್ರೀಯುತ ಮಹೇಶ್ ನಾಯ್ಕ್, ಶ್ರೀಯುತ ಮಹೇಶ್ ನಾಯ್ಕ್. ನಿಮ್ಮೆಲ್ಲರ ಶೈಕ್ಷಣಿಕ ಮಾರ್ಗದರ್ಶನ ಮತ್ತು ನಿಮ್ಮೆಲ್ಲರ ಬೆಂಬಲ ಈ ಶಾಲೆ ಈ ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ಕಾರಣೀಕರ್ತರಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮನ್ನ ಅಭಿನಂದಿಸ್ತಾ, ಅಭಿವಂದಿಸ್ತಾ, ಶಾಲಾ ರಜತ ಮಹೋತ್ಸವ ಶುಭ ಸಂದರ್ಭದಲ್ಲಿ ನಿಮ್ಮನ್ನ ಗೌರವಿಸಿ ಸನ್ಮಾನಿಸ್ತಾ ಇದ್ದೇವೆ. ನಿಮ್ಮ ಮುಂದಿನ ಶೈಕ್ಷಣಿಕ ಪಯಣ ಇನ್ನೂ ಎತ್ತರಕ್ಕೆ ಏರಲಿ ಹೇಳುವಂತಹ ಆಶಯದೊಂದಿಗೆ ನಿಮಗೆ ಅಭಿನಂದನೆಗಳು, ಅಭಿವಂದನೆಗಳು. ಇದೇ ಸಂದರ್ಭದಲ್ಲಿ ಸಾಧಕ ವಿದ್ಯಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಕುಮಾರ್ ಚಿದಾನಂದ್ ಭುವನೇಶ್ವರ್ ನಾಯ್ಕ್, ಕುಮಾರ್ ಮಿಥುನ್ ಕೇಶವ್ ಗೌಡ, ಕುಮಾರಿ ಲಲಿನಿ ಕೃಷ್ಣ ಮರಾಠಿ, ಕುಮಾರ್ ದಿಲೀಪ್ ಲಕ್ಷ್ಮಣ್ ಮರಾಠಿ.
ನಾಗರಾಜ್.
ಆದಷ್ಟು ಬೇಗ ವೇದಿಕೆಗೆ ಬರಬೇಕು. ಕುಮಾರ್ ಚಿದಾನಂದ ನಾಯ್ಕ್, ಮಿಥುನ್ ಗೌಡ, ಲಲಿನಿ ಮರಾಠಿ, ದಿಲೀಪ್ ಮರಾಠಿ ಆದಷ್ಟು ಬೇಗ ವೇದಿಕೆಗೆ ಬರಬೇಕು. ಚಿದಾನಂದ ನಾಯ್ಕ್, ಚಿದಾನಂದ ಭುವನೇಶ್ವರ್ ನಾಯ್ಕ್, ಮಿಥುನ್ ಗೌಡ, ಲಲಿನಿ ಕೃಷ್ಣ ಮರಾಠಿ, ದಿಲೀಪ್ ಲಕ್ಷ್ಮಣ್ ಮರಾಠಿ. ಕುಮಾರ್ ಚಿದಾನಂದ ಭುವನೇಶ್ವರ್ ನಾಯ್ಕ್ ಈತ ನವೋದಯ ಶಾಲೆಯಲ್ಲಿ ಅಧ್ಯಯನ ಮಾಡಿರುವಂತಹ, ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ರಸಪ್ರಶ್ನೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾನೆ. ಮೊರಾರ್ಜಿ ದೇಸಾಯಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ಕುಮಾರ್ ಚಿದಾನಂದ್ ಭುವನೇಶ್ವರ್ ನಾಯ್ಕ್. ಜೋರಾದ ಚಪ್ಪಾಳೆ. ಕುಮಾರ್ ಮಿಥುನ್ ಕೇಶವ್ ಗೌಡ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ಕುಮಾರ್ ಮಿಥುನ್ ಕೇಶವ್ ಗೌಡ. ಕುಮಾರಿ ಲಲಿನಿ ಕೃಷ್ಣ ಮರಾಠಿ ವಿಭಾಗ ಮಟ್ಟದ ಕಬಡ್ಡಿ ತಂಡದಲ್ಲಿ ಭಾಗವಹಿಸಿರುವಂತಹ ಓರ್ವ ಅದ್ಭುತವಾದಂತಹ ಕ್ರೀಡಾ ಪ್ರತಿಭೆ ಕುಮಾರಿ ಲಲಿನಿ ಕೃಷ್ಣ ಮರಾಠಿ. ಹಾಗೆಯೇ ಕುಮಾರ್ ದಿಲೀಪ್ ಲಕ್ಷ್ಮಣ್ ಮರಾಠಿ ವಿಭಾಗ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಪ್ರತಿಭೆ. ದಯವಿಟ್ಟು ಎಲ್ಲ ಸಾಧಕ ವಿದ್ಯಾರ್ಥಿಗಳನ್ನು ನಾವು ಜೋರಾದ ಕರತಾಡನದ ಮೂಲಕ ಅವರನ್ನೆಲ್ಲ ನಾವೆಲ್ಲ ಅಭಿನಂದಿಸೋಣ, ಅಭಿವಂದಿಸೋಣ.
ಮುಂದಿನ ಸನ್ಮಾನಿತರು ಈ ಶಾಲೆಯಲ್ಲಿ SDMC ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿರುವಂತಹ ಶ್ರೀಯುತ ಜನಾರ್ದನ್ ಚಂದ್ರುಗೌಡ, ಶ್ರೀ ಜಾನು ದೇವು ಮರಾಠಿ, ಶ್ರೀಯುತ ಕಮಲಾಕರ್ ನಾರಾಯಣ್ ನಾಯ್ಕ್, ಶ್ರೀಯುತ ಗಣಪತಿ ತಿಮ್ಮಪ್ಪ ಗೌಡ, ಶ್ರೀಯುತ ಕೇಶವ್ ನಾರಾಯಣ ಗೌಡ ಮತ್ತು ಪ್ರಸ್ತುತ ಈಗ SDMC ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಶ್ರೀಯುತ ಗಣೇಶ್ ರಾಮಯ್ಯ ನಾಯ್ಕ್. ಆದಷ್ಟು ಬೇಗ ತಮ್ಮನ್ನೆಲ್ಲ ವೇದಿಕೆಗೆ ಆಮಂತ್ರಿಸ್ತಾ ಇದ್ದೇವೆ. ಶ್ರೀ ಜನಾರ್ದನ್ ಚಂದ್ರುಗೌಡ, ಶ್ರೀಯುತ ಕಮಲಾಕರ್ ನಾರಾಯಣ್ ನಾಯ್ಕ್, ಶ್ರೀಯುತ ಜಾನು ದೇವು ಮರಾಠಿ, ಶ್ರೀಯುತ ಕಮಲಾಕರ್ ನಾರಾಯಣ್ ನಾಯ್ಕ್ ಇವರು SDMC ಅಧ್ಯಕ್ಷರಾಗಿ ಉತ್ತಮ ಸೇವೆಯನ್ನ ಈ ಶಾಲೆಗೆ ಸಲ್ಲಿಸಿರುತ್ತೀರಿ. ನಿಮಗೆ ಸಿಕ್ಕ ಸಮಯದಲ್ಲಿ ಶಾಲೆಯ ಅಭಿವೃದ್ಧಿಗೆ ಕಾರಣೀಕರ್ತರಾಗಿರುವಂತಹ ಶ್ರೀಯುತ ಕಮಲಾಕರ್ ನಾರಾಯಣ್ ನಾಯ್ಕ್ ರವರು, ಅದರ ಜೊತೆಯಲ್ಲಿ ಶ್ರೀಯುತ ಜಾನು ದೇವು ಮರಾಠಿ SDMC ಅಧ್ಯಕ್ಷರಾಗಿ ಒಂದು ಅಪರೂಪದ ಉನ್ನತವಾದ ಕೆಲಸವನ್ನು ನಿರ್ವಹಿಸಿರುವಂತಹ ಶ್ರೀಯುತ ಜಾನು ದೇವು ಮರಾಠಿ ಇವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ, ಅಭಿವಂದಿಸ್ತಾ ಇದ್ದೇವೆ. ಶ್ರೀಯುತ ಕೇಶವ್ ನಾರಾಯಣ ಗೌಡ ಈ ಶಾಲೆಯಲ್ಲಿ SDMC ಅಧ್ಯಕ್ಷರಾಗಿ ತಮ್ಮ ಅಮೂಲ್ಯವಾದ ಮಾರ್ಗದರ್ಶನ, ತಮ್ಮ ಅಮೂಲ್ಯವಾದ ಬೆಂಬಲವನ್ನ ಮತ್ತು ಶಾಲೆಯ ಅಭಿವೃದ್ಧಿಗಾಗಿ ಕರ್ತವ್ಯವನ್ನು ನಿರ್ವಹಿಸಿರುವಂತಹ ಶ್ರೀಯುತ ಕೇಶವ್ ನಾರಾಯಣ್ ಗೌಡ ಇವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಶ್ರೀಯುತ ಗಣಪತಿ ತಿಮ್ಮಪ್ಪ ಗೌಡ, ಜನಾರ್ದನ್ ಚಂದ್ರಗೌಡ, ಜಾನು ದೇವು ಮರಾಠಿ ಈ ಶಾಲೆಯಲ್ಲಿ SDMC ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಈ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ವೈಶಿಷ್ಟ್ಯಪೂರ್ಣವಾದ ಪಾತ್ರವನ್ನು ತಾವು ನಿರ್ವಹಿಸಿದ್ದೀರಿ. ನಿಮ್ಮ ಶಾಲೆಯ ಉನ್ನತ ಮಟ್ಟಕ್ಕೆ ಈ ಹಂತಕ್ಕೆ ಬರಲು ತಾವು ಸಹ ಓರ್ವ ಬೆಂಬಲರಾಗಿ ಈ ಶಾಲೆಗೆ ನಿಂತಿದ್ದೀರಿ. ನಿಮ್ಮನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ, ಅಭಿವಂದಿಸ್ತಾ ಇದ್ದೇವೆ. ಮುಂದಿನ ಸನ್ಮಾನಿತರು ಶ್ರೀಮತಿ ಶಾಂತಿ ನಾಗಪ್ಪ ನಾಯಕ್. ಈ ಶಾಲೆಯಲ್ಲಿ ಮುಖ್ಯ ಅಡುಗೆಯವರಾಗಿ ಕರ್ತವ್ಯ ನಿರ್ವಹಿಸಿರುವಂತಹ, ಈಗಲೂ ನಿರ್ವಹಿಸ್ತಾ ಇರುವಂತಹ ಶ್ರೀಮತಿ ಶಾಂತಿ ನಾಗಪ್ಪ ನಾಯಕ್.
ಹಾಗೆಯೇ ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಯುತ ಮಂಜುನಾಥ್ ಕೃಷ್ಣ ಗೌಡ, ಶ್ರೀಯುತ ಮಂಜುನಾಥ್ ಕೃಷ್ಣ ಗೌಡ ಜೊತೆಗೆ ಈ ಭಾಗದ ಪ್ರಥಮ ಪ್ರಜೆಗಳಾಗಿರುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಗಣೇಶ್ ತಿಪ್ಪಯ್ಯ ನಾಯಕ್, ಹಾಗೆಯೇ ಶ್ರೀಯುತ ಶಂಭುಲಿಂಗ ಹೆಗಡೆ, ಹಾಗೆಯೇ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಯುತ ಸಂತೋಷ್ ಕೇಶವ ನಾಯ್ಕ್, ಈ ಐವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಗ್ತಾ ಇದೆ. ಶ್ರೀಮತಿ ಶಾಂತಿ ನಾಗಪ್ಪ ನಾಯ್ಕ್, ಶ್ರೀಯುತ ಮಂಜುನಾಥ್ ಕೃಷ್ಣ ಗೌಡ, ಶ್ರೀಯುತ ಗಣೇಶ್ ತಿಪ್ಪಯ್ಯ ನಾಯ್ಕ್, ಶ್ರೀಯುತ ಶಂಭುಲಿಂಗ ಹೆಗಡೆ ನಡಗೋಡ್, ಶ್ರೀಯುತ ಸಂತೋಷ್ ಕೇಶವ ನಾಯ್ಕ್. ಮುಖ್ಯ ಅಡುಗೆದಾರರಾಗಿರುವಂತಹ ಶ್ರೀಮತಿ ಶಾಂತಿ ನಾಗಪ್ಪ ನಾಯ್ಕ್. ಶಾಲೆ ಆರಂಭವಾದ ದಿನದಿಂದ 2000ನೇ ಇಸ್ವಿಯಿಂದ ಇಲ್ಲಿಯ ತನಕ, ಬಿಸಿಯೂಟ ಆರಂಭವಾದ ತನಕ, ಇಲ್ಲಿನ ತನಕ ಮುಖ್ಯ ಅಡುಗೆಯವರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಶ್ರೀಮತಿ ಶಾಂತಿ ನಾಗಪ್ಪ ನಾಯ್ಕ್ ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ. ಶ್ರೀಯುತ ಮಂಜುನಾಥ್ ಕೃಷ್ಣಗೌಡ ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದು ಶಾಲೆ ಮತ್ತು ಊರಿನ ಅನೇಕ ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮದೇ ಆದ ವೈಶಿಷ್ಟ್ಯಪೂರ್ಣವಾದ ನೆರವನ್ನು ನೀಡಿರುವಂತಹ ಶ್ರೀಯುತ ಮಂಜುನಾಥ್ ಕೃಷ್ಣಗೌಡರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಶ್ರೀಯುತ ಗಣೇಶ್ ತಿಪ್ಪಯ್ಯ ನಾಯ್ಕ್, ಶಿಕ್ಷಣ ಪ್ರೇಮಿಯಾದ ಇವರು ಉಪ್ಪೋಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರತಿಯೊಂದು ಶಾಲೆಗಳಿಗೂ ಭೇಟಿ ನೀಡಿ ಅಲ್ಲಿಯ ಕುಂದು ಕೊರತೆಗಳನ್ನು ಆಲಿಸಿ ಪರಿಹಾರವನ್ನು ನೀಡಿ ಅಭಿವೃದ್ಧಿಯ ಹರಿಕಾರರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಶ್ರೀಯುತ ಗಣೇಶ್ ತಿಪ್ಪಯ್ಯ ನಾಯಕ್ ಅವರು. ರಜತ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ನಿಮ್ಮನ್ನ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಅಭಿವಂದಿಸ್ತಾ ಇದ್ದೇವೆ. ಅತ್ಯಾಕರ್ಷಕವಾಗಿ ಬಣ್ಣವನ್ನ, ಈ ಶಾಲೆಗೆ ಬಣ್ಣವನ್ನ ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತಡೆಗೋಡೆ ನಿರ್ಮಿಸಿ ಈ ಶಾಲೆಗೆ ಬೆಂಬಲವಾಗಿ ನಿಂತಿರೋ ನಿಮ್ಮನ್ನ ಈ ಸಂದರ್ಭದಲ್ಲಿ ಅಭಿವಂದಿಸ್ತಾ ಇದ್ದೇವೆ. ಜೊತೆಯಲ್ಲಿ ಶ್ರೀಯುತ ಸಂತೋಷ್ ಕೇಶವ್ ನಾಯಕ್, ಗ್ರಾಮ ಪಂಚಾಯತ್ ಸದಸ್ಯರು ಉಪ್ಪೋಣಿ, ಮಾನ್ಯ ಸಚಿವರ ಸೂಚನೆಯ ಮೇರೆಗೆ ಈ ಶಾಲೆಯ ಎರಡು ಕೊಠಡಿಗಳಿಗೆ ಟೈಲ್ಸ್ ಅಳವಡಿಕೆ, ಶೌಚಾಲಯ ನಿರ್ಮಾಣ, ಎರಡು ಗೇಟ್, ಕಮಾನ್, ಮುಂದುವರಿದ ತಡೆಗೋಡೆ, ಹೀಗೆ ಅನೇಕ ಭೌತಿಕ ಸೌಕರ್ಯಗಳನ್ನು ನೀಡಿದಂತಹ ಶ್ರೀಯುತ ಸಂತೋಷ್ ಕೇಶವ್ ನಾಯ್ಕ್ ಅವರನ್ನ ಜೋರಾಗಿ ಕರತಾಡನದ ಮೂಲಕ ಅವರನ್ನ ಅಭಿನಂದಿಸೋಣ, ಅಭಿವಂದಿಸೋಣ. ಇದೇ ಸಂದರ್ಭದಲ್ಲಿ ಶ್ರೀಯುತ ಶಂಭುಲಿಂಗ ಹೆಗಡೆ ನಡಗೋಡ್ ಶಾಲೆಗೆ ಸ್ಮಾರ್ಟ್ ಟಿವಿಯನ್ನ ಮತ್ತು ಈ ರಜತ ಮಹೋತ್ಸವ ಸಂದರ್ಭದಲ್ಲಿ 25,000 ರೂಪಾಯಿ ತಮ್ಮ ಸಂಸ್ಥೆಯಿಂದ ದೇಣಿಗೆಯನ್ನು ನೀಡಿರುವಂತಹ ಶ್ರೀಯುತ ಶಂಭುಲಿಂಗ ಹೆಗಡೆಯವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ, ಅಭಿವಂದಿಸ್ತಾ ಇದ್ದೇವೆ.
ಇದೇ ಸಂದರ್ಭದಲ್ಲಿ ಈ ಶಾಲೆಗೆ ಶೈಕ್ಷಣಿಕ ಮಾರ್ಗದರ್ಶನವನ್ನು ಮಾಡಿರುವಂತಹ ನಮ್ಮ ಜಿಲ್ಲೆಯ ಉಪನಿರ್ದೇಶಕರಾಗಿರುವಂತಹ ಶ್ರೀಮತಿ ಲತಾ ನಾಯಕ್ ಅವರನ್ನ ಈ ಸಂದರ್ಭದಲ್ಲಿ ಮಹೋತ್ಸವ ಸಮಿತಿಯ ಪರವಾಗಿ ಅವರನ್ನ ಗೌರವಿಸ್ತಾ ಇದ್ದೇವೆ. ಅವರ ಜೊತೆಯಲ್ಲಿ ಮಾರ್ಗದರ್ಶಕರಾಗಿರುವಂತಹ ಶ್ರೀಯುತ GS Naik ಇವರನ್ನು ಸಹ ಈ ಸಂದರ್ಭದಲ್ಲಿ ಗೌರವಿಸಲಾಗ್ತಾ ಇದೆ. ಹಾಗೆಯೇ ಶ್ರೀಯುತ ವಿನಾಯಕ್ ಅವಧಾನಿ ಜೊತೆಗೆ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಆನಂದ್ ಗಾಂವ್ಕರ್ ಜೊತೆಗೆ ಪ್ರಾಥಮಿಕ ಶಾಲಾ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ MG Nayak, ಈ ಐವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಗ್ತಾ ಇದೆ. ಸಚಿನ್, ಸಚು, ಸಚಿನ್. ನಮ್ಮ ಜಿಲ್ಲೆಯ ಶೈಕ್ಷಣಿಕ ಚುಕ್ಕಾಣಿಯನ್ನು ಹಿಡಿದಂತವರು ಶ್ರೀಮತಿ ಲತಾ ನಾಯಕ್ ಮೇಡಮ್ ರವರು. ಓರ್ವ ಮಹಿಳೆಯಾಗಿ ನಮ್ಮ ಜಿಲ್ಲೆಯ ಶೈಕ್ಷಣಿಕ ಸಾರಥ್ಯವನ್ನು ವಹಿಸಿದ್ದೀರಿ. ನಿಮ್ಮ ಈ ಶೈಕ್ಷಣಿಕ ಸಾರಥ್ಯಕ್ಕೆ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ನಿಮ್ಮನ್ನ ಅಭಿನಂದಿಸ್ತಾ, ಅಭಿವಂದಿಸ್ತಾ ಈ ಸಂದರ್ಭದಲ್ಲಿ ಅವರನ್ನ ಗೌರವಿಸ್ತಾ ಇದ್ದೇವೆ. ತಾಲೂಕಿನ ಶೈಕ್ಷಣಿಕ ನೇತೃತ್ವವನ್ನು ವಹಿಸಿರುವಂತವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀಯುತ ಗೋಪಾಲಕೃಷ್ಣ ಸುಬ್ರಾಯ ನಾಯಕ್ರವರು. ಈ ಶಾಲೆಯ ಶೈಕ್ಷಣಿಕ ಪ್ರಗತಿಯಲ್ಲಿ ತನ್ನದೇ ಆದ ವೈಶಿಷ್ಟ್ಯಪೂರ್ಣವಾದ ಮಾರ್ಗದರ್ಶನವನ್ನು ಮಾಡಿ ಶಾಲಾ ರಜತ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ನಿಮ್ಮನ್ನ ಗೌರವಿಸ್ತಾ ಇದ್ದೇವೆ, ನಿಮ್ಮನ್ನ ಅಭಿನಂದಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ತಾಲೂಕಾ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಆನಂದ್ ಗಾಂವ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ. ನಮ್ಮ ಜಿಲ್ಲೆಯ 1000ಕ್ಕಿಂತ ಹೆಚ್ಚು ಶಿಕ್ಷಕರ ನೇತೃತ್ವವನ್ನು ವಹಿಸಿರುವಂತಹ ಶ್ರೀಯುತ ಆನಂದ್ ಗಾಂವ್ಕರ್ ಅವರಿಗೆ ಅಭಿನಂದನೆಗಳು, ಅಭಿವಂದನೆಗಳು. ಹೊನ್ನಾವರ ತಾಲೂಕಿನ ಕ್ಷೇತ್ರ ಸಂಪನ್ಮೂಲ ಕೇಂದ್ರದಲ್ಲಿ ಸಮನ್ವಯ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಶ್ರೀಯುತ ವಿನಾಯಕ್ ಅವಧಾನಿ ಅವರನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇತೃತ್ವವನ್ನು ವಹಿಸಿರುವಂತಹ ಶ್ರೀಯುತ MG Naik ಅವರನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಗ್ತಾ ಇದೆ. ನಿಮ್ಮೆಲ್ಲರ ಶೈಕ್ಷಣಿಕ ಮಾರ್ಗದರ್ಶನ ಈ ಶಾಲೆಯ ಶೈಕ್ಷಣಿಕ ಪ್ರಗತಿಗೆ ಸಾಧ್ಯವಾಗಿದೆ ಹೇಳುವಂತಹ ಆಶಯದೊಂದಿಗೆ ನಿಮ್ಮನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ, ಅಭಿವಂದಿಸ್ತಾ ಇದ್ದೇವೆ.
ನೈಜ್ಞಾನೇನ ಸದೃಶ್ಯಂ ಪವಿತ್ರ ವಿದ್ಯತೆ. ಜ್ಞಾನಕ್ಕಿಂತ ಮಿಗಿಲಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇಂತಹ ಪವಿತ್ರ ಜ್ಞಾನವನ್ನು ಒದಗಿಸುವ, ಪ್ರತಿಯೊಬ್ಬ ಮನುಷ್ಯನ ಜೀವನವನ್ನು ಸಾರ್ಥಕಗೊಳಿಸುವ ವಿದ್ಯಾಮಂದಿರವೇ ಜ್ಞಾನ ದೇಗುಲವಾಗಿದೆ. ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಪುಟ್ಟದೊಂದು ಲೋಕವ ಕಟ್ಟಿ ನೂರಾರು ಕನಸುಗಳು ಹೊತ್ತು ಹೋಗುವೆವು. ಈ ಕನಸನ್ನೆಲ್ಲ ನನಸಾಗಿಸಲು ದಾರಿದೀಪವಾಗಿರುವುದು ನಮ್ಮ ಹೆಮ್ಮೆಯ ಯಲಕೊಟ್ಟಿಗೆ ಶಾಲೆ. ಬೆಳ್ಳಿಯ ಬಾಗಿಲಲ್ಲಿ ಕಂಗೊಳಿಸುತ್ತಿರುವ ನಮ್ಮ ಶಾಲೆಯ ರಜತ ಮಹೋತ್ಸವಕ್ಕೆ ಆದರದಿಂದ ಆಗಮಿಸಿ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ವೇದಿಕೆಗೆ ಶೋಭೆ ತಂದುಕೊಟ್ಟಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ನನ್ನ ಪೂರ್ವಕ ನಮಸ್ಕಾರಗಳು. ಇದುವರೆಗೆ ನಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ಕೇವಲ 98 ಮಾತ್ರ. ಶಿಕ್ಷಣ ಪಡೆಯುತ್ತಿರುವವರು 17 ವಿದ್ಯಾರ್ಥಿಗಳು. ಅಂದರೆ ಈ ಸಂಖ್ಯೆ ಕೇವಲ 100ರ ಗಡಿ ಮಾತ್ರ ದಾಟಿದೆ. ಆದರೂ ಇಷ್ಟೊಂದು ವಿಜೃಂಭಣೆಯಿಂದ ಬೆಳ್ಳಿ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವುದು ತಮ್ಮೆಲ್ಲರ ಸಹಕಾರ ಮತ್ತು ಒಗ್ಗೂಡುವಿಕೆಯ ಸೂಚಕವಾಗಿದೆ. ಯಲಕೊಟ್ಟಿಗೆ ಎಂಬ ಹೆಸರಿನ ಹಿನ್ನೆಲೆ ಅದೇನಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಇವತ್ತಿನ ಈ ಸಂದರ್ಭದಲ್ಲಿ ಯಲಕೊಟ್ಟಿಗೆ ಎಂಬುದರ ಅರ್ಥ ಎಲ್ಲ ಒಟ್ಟಿಗೆ ಯಲಕೊಟ್ಟಿಗೆ ಎಂದು ನಾನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ನಮ್ಮ ಶಾಲೆಯು ರಾಜ್ಯಕ್ಕೆ ಒಂದು ಮಾದರಿ ಶಾಲೆಯಾಗಿ ಹೊರಹೊಮ್ಮುತ್ತಿದೆ ಎಂದರೆ ಅದರ ಹಿಂದೆ ಅದೆಷ್ಟೋ ಶಿಕ್ಷಕರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ದಾನಿಗಳು, ಜನಪ್ರತಿನಿಧಿಗಳು, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರುಗಳು, ಸದಸ್ಯರುಗಳು, ಯಲಕೊಟ್ಟಿಗೆ ಗ್ರಾಮಸ್ಥರು, ಪಾಲಕ ಬಂಧುಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳು, ಹೀಗೆ ನೂರಾರು ಜನರ ಪರಿಶ್ರಮ ಅಡಗಿದೆ. ಇವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುವುದೇ ನಾನು ಇಂದು ಈ ವೇದಿಕೆಗೆ ಬಂದ ಉದ್ದೇಶವಾಗಿದೆ. ದಾನಗಳಲ್ಲಿ ಅತಿ ಶ್ರೇಷ್ಠವಾದದ್ದು ವಿದ್ಯಾದಾನ. ಅಂತೆಯೇ ಪಾಲಕರು ಕೊಟ್ಟ ಗೌರವಧನವನ್ನು ತೃಪ್ತಿಯಿಂದ ಸ್ವೀಕರಿಸಿ ತಾಳೆಗರಿಯಿಂದ ನಿರ್ಮಿಸಿದ ಆ ಪುಟ್ಟ ಶಾಲೆಯಲ್ಲಿ ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ತನ್ನಲ್ಲಿರುವ ವಿದ್ಯೆಯನ್ನು ಪುಟ್ಟ ಪುಟ್ಟ ಮಕ್ಕಳಿಗೆ ಧಾರೆ ಎರೆದು ಈ ಶಾಲೆಗೆ ಭದ್ರ ಬುನಾದಿಯನ್ನು ಹಾಕಿದಂಥ ಶ್ರೀಮತಿ ಲತಾ ಸುರೇಶ್ ನಾಯ್ಕ್ ಇವರಿಗೆ ಪ್ರಪ್ರಥಮವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಮ್ಮ ರಾಜ್ಯ ಶಿಕ್ಷಣ ಸಚಿವರಾಗಿದ್ದ ಶ್ರೀ ಗೋವಿಂದಗೌಡರಲ್ಲಿ ಮನವಿ ಹಾಕಿಸಿ ಸುಮಾರು 20 ಶಾಲೆಗಳಿಗೆ ಅಧಿಕೃತ ಅನುಮತಿಯನ್ನು ದೊರಕಿಸಿಕೊಟ್ಟವರು. ಆ ಸಂದರ್ಭದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದ ಶ್ರೀಯುತ PT ನಾಯ್ಕರವರು. ಆ 20 ಶಾಲೆಗಳಲ್ಲಿ ನಮ್ಮ ಶಾಲೆಯು ಒಂದಾಗಿ ಸರ್ಕಾರದಿಂದ ಅಧಿಕೃತ ಮಾನ್ಯತೆ ಪಡೆದುಕೊಂಡಿತ್ತು. ಮಾನ್ಯರೇ, ಆ ಸಂದರ್ಭದಲ್ಲಿ ತಾವು ಮಾಡಿದ ಪ್ರಯತ್ನ ತಮ್ಮಲ್ಲಿರುವ ಶಿಕ್ಷಣ ಪ್ರೇಮವನ್ನು ಎತ್ತಿ ತೋರಿಸುತ್ತದೆ. ಇಂದು ನಮ್ಮ ಶಾಲೆಯು ನೂರಾರು ಮಕ್ಕಳ ಭವಿಷ್ಯಕ್ಕೆ ದಾರಿದೀಪವಾಗಿದೆ.
ಆದ್ದರಿಂದ ತಾವು ಈ ವೇದಿಕೆಯ ಮೇಲೆ ನಮ್ಮೆಲ್ಲರ ಪ್ರೀತಿಪೂರ್ವಕ ಸನ್ಮಾನಕ್ಕೆ ಅರ್ಹರಾಗಿದ್ದು ತಮಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಆ ಸಂದರ್ಭದಲ್ಲಿ ಶಾಲೆಗೆ ಸರ್ಕಾರದಿಂದ ಕಟ್ಟಡ ಮಂಜೂರಿಯಾದಾಗ ಅದನ್ನು ನಿರ್ಮಿಸಲು ಜಾಗದ ಅಭಾವವಿತ್ತು. ಆ ಸಂದರ್ಭದಲ್ಲಿ ತುಂಬಾ ಉದಾರ ಗುಣದವರು, ಸರಳ ಜೀವಿಗಳು, ಮಹಾದಾನಿಗಳು ಆದಂಥ ಶ್ರೀಯುತ ಹೊನ್ನರಾಜು ಗೌಡ ಇವರು ತಮ್ಮ ಸ್ವಂತ ಜಮೀನನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಶಾಲೆಯ ಕಟ್ಟಡ ನಿರ್ಮಾಣಕ್ಕೆ ಬಿಟ್ಟುಕೊಟ್ಟರು. ಮಾನ್ಯರೇ, ಆ ಸಂದರ್ಭದಲ್ಲಿ ತಾವು ಮಾಡಿದ ಮಹತ್ ಕಾರ್ಯದಿಂದ ಇಂದು ನಮ್ಮ ಶಾಲೆ ಒಂದು ಸುಂದರ ಶಾಲೆಯಾಗಿ ಹೊರಹೊಮ್ಮಿದೆ. ಅಂದಿನಿಂದ ಇಂದಿನವರೆಗೂ, ಮುಂದಿನ ತಲತಲಾಂತರದವರೆಗೂ ತಮ್ಮ ಈ ಉದಾರತೆ ಯಲಕೊಟ್ಟಿಗೆಯ ಪ್ರತಿಯೊಬ್ಬರ ಮನೆ ಮನಗಳಲ್ಲಿ ಅಚ್ಚಳಿಯದೆ ಉಳಿದುಕೊಳ್ಳಲಿ ಎಂದು ಆಶಿಸುತ್ತಾ ತಮಗೂ ಕೂಡ ಹೃದಯಾಂತರಾಳದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. 2002 ಜುಲೈನಲ್ಲಿ ತಾವು ಆಯ್ಕೆ ಮಾಡಿಕೊಂಡ ಯಲಕೊಟ್ಟಿಗೆ ಶಾಲೆಗೆ ಬಂದು ತಮ್ಮ ಶಿಕ್ಷಕ ವೃತ್ತಿ ಜೀವನವನ್ನು ಆರಂಭಿಸಿದಂಥ ಶ್ರೀಮತಿ ಯಕ್ಕಮಾನಕ್ ಶಿಕ್ಷಕಿಯರನ್ನು ನಾನು ಸ್ಮರಿಸಲೇಬೇಕು. ಗುರುಮಾತೆಯರೇ, ಮೂಲಭೂತ ಸೌಕರ್ಯಗಳೇ ಇಲ್ಲದ ಈ ಊರಿಗೆ ಬಂದು 2002ರಿಂದ ಸುಮಾರು 5 ವರ್ಷಗಳವರೆಗೆ ಸೇವೆ ಸಲ್ಲಿಸಿ ನಮ್ಮೂರಿನ ಜನರ ಪ್ರೀತಿಗೆ ಪಾತ್ರರಾಗಿದ್ದೀರಿ. ಆ ಸಂದರ್ಭದಲ್ಲಿ ತಾವು ನಮ್ಮೂರಿನ ಮಕ್ಕಳಿಗೆ ನೀಡಿದ ಶಿಕ್ಷಣ, ಪ್ರೀತಿ, ಪಾಲಕ ಶಿಕ್ಷಕರಲ್ಲಿನ ಹೊಂದಾಣಿಕೆ, ನೀವು ನಮ್ಮೂರಿನಲ್ಲಿ ಕಳೆದ ರೀತಿ ಇವೆಲ್ಲವೂ ತಮ್ಮನ್ನು ಈ ವೇದಿಕೆಯ ಮೇಲೆ ಅಭಿನಂದಿಸಲು ಪ್ರೇರಣೆಯಾಗಿದೆ. ಅಂದಿನಿಂದ ಇಂದಿನವರೆಗೂ ನಮ್ಮ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಮ್ಮೆಲ್ಲರ ಬಾಳಿಗೆ ದಾರಿದೀಪವಾದ ಎಲ್ಲ ಗುರುವೃಂದಕ್ಕೂ ನನ್ನ ಕೋಟಿ ಕೋಟಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಪ್ರಥಮವಾಗಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ನನ್ನ ದೊಡ್ಡಪ್ಪನವರಾದ ದಿವಂಗತ ಶ್ರೀ ಈಶ್ವರ ಚನ್ನಯ್ಯ ನಾಯ್ಕ ಇವರನ್ನು ನಾನು ಸ್ಮರಿಸಲೇಬೇಕು. ನಾನು ಇಂದು ಈ ವೇದಿಕೆಯ ಮೇಲೆ ಮಾತನಾಡುವುದನ್ನು ಅವರು ಕೇಳಿದ್ದೇ ಆಗಿದ್ದರೆ ನನ್ನ ಅಮ್ಮ ಅಪ್ಪನಿಗಿಂತ, ನನ್ನ ಗುರುಗಳಿಗಿಂತ ಅವರೇ ತುಂಬ ಸಂತೋಷ ಪಡುತ್ತಿದ್ದರು. ಆದರೆ ಈಗ ಅವರು ನಮ್ಮ ಜೊತೆಯಲ್ಲಿಲ್ಲ. ಆದರೂ ಅವರು ನನಗೆ ತೋರಿಸಿದ ಪಿತೃವಾತ್ಸಲ್ಯದ ನೆನಪು ಮಾತ್ರ ನನ್ನ ಮನದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದೆ. ಅಂದಿನಿಂದ ಇಂದಿನವರೆಗೂ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ, ಸದಸ್ಯರಾಗಿ ಕಾರ್ಯನಿರ್ವಹಿಸಿದಂಥ ಎಲ್ಲ ಮಹನೀಯರಿಗೂ ನನ್ನ ಗೌರವಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಶಾಲೆಯ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯದಲ್ಲೂ ಕೈಜೋಡಿಸಿ ತಮ್ಮ ಶ್ರಮದಾನವನ್ನು ನೀಡಿದಂಥ ನಮ್ಮೂರಿನ ಸಮಸ್ತ ಗ್ರಾಮಸ್ಥರಿಗೆ ನನ್ನ ಕೈಜೋಡಿಸಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ರಜತ ಮಹೋತ್ಸವದ ಶುಭ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಇಂಟರ್ಲಾಕ್ ಮತ್ತು ಧ್ವಜದ ಕಟ್ಟೆಯನ್ನು ನಿರ್ಮಿಸಿಕೊಟ್ಟಂಥ ನಮ್ಮ ಶಾಲೆಯ ಪೂರ್ವ ವಿದ್ಯಾರ್ಥಿಗಳ ತಂಡಕ್ಕೆ ನನ್ನ ಪ್ರೀತಿಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಮ್ಮ ಶಾಲೆಗೆ ಅಚ್ಚುಕಟ್ಟಾಗಿ ಪೇಂಟಿಂಗ್ ವ್ಯವಸ್ಥೆ ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾಂಪೌಂಡ್ ನಿರ್ಮಿಸಿಕೊಟ್ಟಂಥ ಅಧ್ಯಕ್ಷರು ಮತ್ತು ಸದಸ್ಯರು, ಗ್ರಾಮ ಪಂಚಾಯತ್ ಉಪ್ಪೋಣಿ ಇವರಿಗೆ ನಮ್ಮ ಶಾಲೆಯ ಪರವಾಗಿ ಗೌರವಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಮ್ಮ ಶಾಲೆಗೆ ಶೌಚಾಲಯ ಮತ್ತು ಕೊಠಡಿಗಳಿಗೆ ಟೈಲ್ಸ್ ಹೀಗೆ ಶಾಲೆಯ ಅಭಿವೃದ್ಧಿಗೆ ಸರ್ಕಾರದಿಂದ ಬರುವ ಎಲ್ಲ ಅನುದಾನವನ್ನು ದೊರಕಿಸಿಕೊಟ್ಟಂತ ನಮ್ಮ ಹೆಮ್ಮೆಯ ಸಚಿವರಾದ ಶ್ರೀ ಮಂಕಾಳೇಶ್ ವೈದ್ಯ ಇವರಿಗೆ ನಮ್ಮ ಶಾಲೆಯ ಪರವಾಗಿ, ರಜತ ಮಹೋತ್ಸವ ಸಮಿತಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ನನ್ನ ಗೌರವಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಇಂದು ಬಿಡುಗಡೆಯಾದ ವನಸುಮ ಸ್ಮರಣ ಸಂಚಿಕೆಯ ಗೌರವ ಸಂಪಾದಕರು ಮತ್ತು ಈ ಹಿಂದೆ ನಮ್ಮ ಶಾಲೆಗೆ ನೂರಾರು ಪುಸ್ತಕಗಳನ್ನು ನೀಡಿ ಪುಟ್ಟದೊಂದು ಗ್ರಂಥಾಲಯವನ್ನು ಸೃಷ್ಟಿಸಿದಂಥ ಡಾಕ್ಟರ್ GS Hegde ಗುರುಗಳಿಗೆ ನಮ್ಮ ಶಾಲೆಯ ಪರವಾಗಿ ಗೌರವಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ನಮ್ಮ ಶಾಲೆಯ ಸ್ಮರಣ ಸಂಚಿಕೆಗೆ ಅತಿ ಹೆಚ್ಚು ಧನಸಹಾಯ ನೀಡಿದಂತಹ ಕ್ಯಾಂಪ್ಕೋ ನಿಯಮಿತ ಮಂಗಳೂರು ಇವರಿಗೆ ನಮ್ಮ ಶಾಲೆಯ ಪರವಾಗಿ, ರಜತ ಮಹೋತ್ಸವ ಸಮಿತಿಯ ಪರವಾಗಿ, ನಮ್ಮೂರಿನ ಸಮಸ್ತ ರೈತ ಬಾಂಧವರ ಪರವಾಗಿ ನನ್ನ ಪ್ರೀತಿಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಮ್ಮ ಶಾಲೆಯ ಪೀಠೋಪಕರಣ ವ್ಯವಸ್ಥೆಗೆ ಅತಿ ಹೆಚ್ಚು ಧನಸಹಾಯ ನೀಡಿದಂತಹ ಶ್ರೀ BN Shanbhag Mumbai ಇವರಿಗೆ ನಮ್ಮ ಶಾಲೆಯ ಪರವಾಗಿ ಗೌರವಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಮ್ಮ ಶಾಲೆಯ ಪೂರ್ವ ವಿದ್ಯಾರ್ಥಿನಿಯಾದ ಕುಮಾರಿ ಲತಾ ನಾಯ್ಕ್ ಇವರು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಮತ್ತು ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದಂಥ ಕುಮಾರ್ ಚಿದಾನಂದ ಮತ್ತು ಮೊರಾರ್ಜಿ ಶಾಲೆಗೆ ಆಯ್ಕೆಯಾದಂಥ ಎಲ್ಲ ಪೂರ್ವ ವಿದ್ಯಾರ್ಥಿಗಳಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಶಾಲೆಯ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮದ ನಿಯೋಜನೆಗೆ ತನು ಮನ ಧನಗಳಿಂದ ಸಹಾಯ ಸಹಕಾರ ನೀಡಿದಂಥ ಎಲ್ಲ ಮಹನೀಯರಿಗೂ ನನ್ನ ಅನಂತಾನಂತ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ತಮ್ಮ ವೈಯಕ್ತಿಕ ಜೀವನಕ್ಕಿಂತ ವೃತ್ತಿ ಜೀವನದಲ್ಲಿ ಹೆಚ್ಚು ಆಸಕ್ತಿ ವಹಿಸಿ ನಮ್ಮ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣಕರ್ತರಾದಂಥ ನನ್ನ ಪ್ರೀತಿಯ ಗುರುಗಳಾದ ಶ್ರೀ ಸುಬ್ರಾಯ್ ಸರ್ ಮತ್ತು ಶೋಭಾ ಟೀಚರ್ ಇವರಿಗೆ ತಮ್ಮೆಲ್ಲರ ಪರವಾಗಿ ನನ್ನ ಗೌರವಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಪ್ರತಿದಿನ ರುಚಿಕಟ್ಟಾದ ಅಡುಗೆ ಮಾಡಿ ಮತ್ತು ವಾತ್ಸಲ್ಯ ತುಂಬಿದ ಕೈಗಳಲ್ಲಿ ನಮಗೆಲ್ಲ ಉಣಬಡಿಸುತ್ತಿರುವ ನಮ್ಮೆಲ್ಲರ ಪ್ರೀತಿಯ ಶಾಂತಕ್ಕನಿಗೆ ನನ್ನ ಪ್ರೀತಿಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಮಾನ್ಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೂ, ಎಲ್ಲ ಗಣ್ಯರಿಗೂ, ಗೌರವಾನ್ವಿತ ಜನಪ್ರತಿನಿಧಿಗಳಿಗೂ ನನ್ನ ಅನಂತಾನಂತ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮ
ಅಭಿನಂದಿಸ್ತಾ ಶ್ರೀಮತಿ ಶಾರದಾ ಶರ್ಮಾ, ನಿವೃತ್ತ ಶಿಕ್ಷಕಿ, ಇವರು ಅವರಿಗೆ 500 ರೂಪಾಯಿ ಬಹುಮಾನವನ್ನು ನೀಡಿ ಘೋಷಿಸಿದ್ದಾರೆ, ಅವರಿಗೆ ನೀಡಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಈ ವೇದಿಕೆಯಿಂದ ತೆರಳುತ್ತಾ ಇದ್ದಾರೆ ಶ್ರೀಮತಿ ವಾಸಂತಿ ಅಮೀನ್ ರವರು.
ಬೆಳೆವ ಸಿರಿ ಮೊಳಕೆಯಲ್ಲಿ ಹೇಳುವಾಗೆ ಈ ಯಲಕೊಟ್ಟಿಗೆಯ ಗ್ರಾಮದ ಪುಟಾಣಿ ಎಷ್ಟು ಚೆನ್ನಾಗಿ ಅಭಿನಂದನಾ ಭಾಷಣವನ್ನ ಮಾಡಿದ್ದಾರೆ. ಇವತ್ತು ಈ ವೇದಿಕೆಯಲ್ಲಿ ನಿಂತು ಒಬ್ಬ ಶಿಕ್ಷಕರು ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಅಭಿನಂದನಾ ಭಾಷಣವನ್ನ ಮಾಡಲಿಕ್ಕೆ ತುಂಬಾ ಕಷ್ಟ ಅನಿಸೋದನ್ನ ಯಾವುದೇ ಒಂದು ಕಾಗದ ಸಹಿತ ಕೈಯಲ್ಲಿ ಇಲ್ದೇನೆ ಯಾರನ್ನು ಬಿಡದೇನೆ ಎಲ್ಲರನ್ನು ತುಂಬಾ ಚೆನ್ನಾಗಿ ಅಭಿನಂದಿಸಿದ್ದಾನೆ. ತುಂಬಾ ಖುಷಿ ಆಗ್ತಾ ಇದೆ. ಈ ವಿದ್ಯಾರ್ಥಿಯ ಭವಿಷ್ಯ ಉಜ್ವಲವಾಗಲಿ, ಹಾಗೆಯೇ ಎಲ್ಲಾ ಪುಟಾಣಿಗಳಿಗೂ ಇದು ಆದರ್ಶವಾಗಲಿ, ಮಾದರಿಯಾಗಲಿ ಅಂತ ಆಶಿಸ್ತಾ ಅವನಿಗೆ ಶುಭ ಹಾರೈಸ್ತಾ ಇದ್ದೇನೆ. ವೇದಿಕೆಗೆ ವಂದಿಸ್ತಾ ಇದ್ದೇನೆ.
ವಾಸಂತಿ ಅಮೀನ್, ಮಾನ್ಯ ಯೋಜನಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಹೊನ್ನಾವರ ಇವರಿಗೆ ಅಭಿನಂದನೆಗಳನ್ನ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದೇ ಸಂದರ್ಭದಲ್ಲಿ ಕುಮಾರ್ ಅಶ್ವಿಕ್ ರಾಮಚಂದ್ರ ನಾಯ್ಕ್ ಈತನಿಗೆ ಹೊಳೆಗದ್ದೆಯ ಶ್ರೀಯುತ ಬಾಬಾ ಬಾಳು ಪೈ ಇವರು 500 ರೂಪಾಯಿ ಬಹುಮಾನವನ್ನು ನೀಡಿರುತ್ತಾರೆ. ಅವರು ಬಂದು ತೆಗೆದುಕೊಂಡು ಹೋಗ್ಬೇಕು. ಜೊತೆಗೆ ಗೀತಾ ಕೊಚ್ರೇಕರ್, ಶಿಕ್ಷಕಿ ಗೀತಾ ಕೊಚ್ರೇಕರ್ ಇವರು ಸಹ 500 ರೂಪಾಯಿ ಬಹುಮಾನವನ್ನ ನಗದನ್ನ ನೀಡಿ ಗೌರವಿಸಿರುತ್ತಾರೆ. ನೀಡಿರುವಂತಹ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು. ಅಶ್ವಿಕ್. ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅಭ್ಯಾಗತರಲ್ಲಿ ಓರ್ವರಾಗಿರುವಂತಹ ಈ ಸ್ಥಳೀಯ ಉಪ್ಪೋಣಿ ಗ್ರಾಮ ಪಂಚಾಯತದ ಸದಸ್ಯರು ಆಗಿರುವಂತಹ ಶ್ರೀಯುತ ಯೋಗೇಶ್ ರಾಯ್ಕರ್ ಅವರ ಶುಭಾಶಯದ ನುಡಿಗಾಗಿ ಈ ಸಮಯ ತೆರೆದುಕೊಳ್ತಾ ಇದೆ.
ಆದಂಥ ವನಮಾಲಿನಿ ದೇವಿಯನ್ನು ಪ್ರಾರ್ಥಿಸುತ್ತಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಲಕೊಟ್ಟಿಗೆ ಈ ಒಂದು ಶಾಲೆಯ ರಜತ ಮಹೋತ್ಸವದ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮೆಲ್ಲರ ನಾಯಕರು, ಕರ್ನಾಟಕ ಸರ್ಕಾರದ ಮೀನುಗಾರಿಕೆ, ಬಂದರು, ಜಲಸಾರಿಗೆ ಸಚಿವರು ಹಾಗೂ ಉತ್ತರ ಕನ್ನಡ ಜಿಲ್ಲಾ ಸಚಿವರಾದ ಮಂಕಾಳು ವೈದ್ಯರನ್ನು ಈ ಒಂದು ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಆತ್ಮೀಯರಾದ ಗಣೇಶ್ ನಾಯ್ಕರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶಾಲಾ ಉಪ ನಿರ್ದೇಶಕರಾದಂಥ ಆಡಳಿತ ಶಿಕ್ಷಣ ಇಲಾಖೆಯ ಶ್ರೀಮತಿ ಲತಾ ನಾಯಕ್ರವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ GS ನಾಯಕ್ರವರೇ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದ ನಮ್ಮ ಉಪ್ಪೋಣಿ ಗ್ರಾಮ ಪಂಚಾಯತ್ ಎಲ್ಲ ಗೌರವಾನ್ವಿತ ಸದಸ್ಯರೇ, ಗೋವಿಂದ ನಾಯ್ಕರವರೇ, ಸಚಿನ್ ನಾಯ್ಕರವರೇ, ಹಿರಿಯರಾದ ಶಂಭುಲಿಂಗ ಹೆಗಡೆಯವರೇ, ಶಿಕ್ಷಣ ಇಲಾಖೆಯ ವಿವಿಧ ಸಂಘ ಸಂಸ್ಥೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಈ ಒಂದು ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ, ಈ ಒಂದು ರಜತ ಮಹೋತ್ಸವ ಸಮಿತಿಯ ಅಧ್ಯಕ್ಷರೇ, ವಿವಿಧ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಈ ಶಿಕ್ಷಕರುಗಳೇ, ಊರ ನಾಗರಿಕರೇ ಹಾಗೂ ಮುದ್ದು ಮಕ್ಕಳೇ, ಪತ್ರಕರ್ತ ಸ್ನೇಹಿತರೇ, ಈ ಒಂದು ಶಾಲೆ ಉಪ್ಪೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಕಡೆ ತುತ್ತ ತುದಿಯಲ್ಲಿ ಇರುವಂಥ ಈ ಒಂದು ಯಲಕೊಟ್ಟಿಗೆ ಶಾಲೆ, ಈ ಶಾಲೆ 25 ವರ್ಷಗಳ ಒಂದು ಸಂಧಿ ಈ ಒಂದು ರಜತ ಮಹೋತ್ಸವ ಒಂದು ಸಮಾರಂಭವನ್ನು ಇವೆಲ್ಲ ಎಲ್ಲರ ಸಹಕಾರದಿಂದ ಬಹಳ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ಈ ಒಂದು ಸಮಾರಂಭ ನಡೀತಾ ಇದೆ. ಈ ಊರಿನವರು ಮೊದಲು ಪಕ್ಕದ ಊರಂದರೆ ಕೆಂಬಾಲ್ ಶಾಲೆಗೆ ಇಲ್ಲಿಯ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಬೇಕಾಗಿತ್ತು. 25 ವರ್ಷಗಳ ಹಿಂದೆ ಈ ಭಾಗದ ಎಲ್ಲ ಮುಖಂಡರ ಒಂದು ಒತ್ತಾಯದ ಮೇರೆಗೆ ಈ ಒಂದು ಕಿರಿಯ ಪ್ರಾಥಮಿಕ ಶಾಲೆ ಪ್ರಾರಂಭಗೊಂಡು ಈಗಾಗಲೇ ವರದಿಯಲ್ಲಿ ಹೇಳಿದಂತೆ 78 ವಿದ್ಯಾರ್ಥಿಗಳು ಈ ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಪ್ರಸ್ತುತ ಈ ವರ್ಷ 17 ವಿದ್ಯಾರ್ಥಿಗಳು ಈ ಒಂದು ಶಾಲೆಯಲ್ಲಿ ವಿದ್ಯಾರ್ಜನೆಯನ್ನು ಪಡಿತಾ ಇದ್ದಾರೆ. ಈ ವರ್ಷನೇ ಈ ಒಂದು ಭಾಗದಲ್ಲಿ ಬಹಳ ದಿನದ ಬೇಡಿಕೆ ಆದಂಥ ಅಂಗನವಾಡಿ ಶಾಲೆಯು ಕೂಡ ಈ ವರ್ಷದಿಂದ ಪ್ರಾರಂಭವಾಗಿದೆ.
ಈ ಒಂದು ಊರಿನ ಜನರು ಬಹಳ ಕ್ರಿಯಾಶೀಲರು. ಈ ಒಂದು ಶಾಲೆಯ ಅಭಿವೃದ್ಧಿ ಜೊತೆಗೆ ಊರಿನ ಮೂಲಭೂತ ಸೌಕರ್ಯ ಪಡೆಯಲು ಕೂಡ ಯಾವುದೇ ಸರ್ಕಾರ ಇರಲಿ, ಯಾವುದೇ ಜನಪ್ರತಿನಿಧಿ ಇರಲಿ, ಎಲ್ಲರೂ ಒಟ್ಟಾಗಿ ಊರಿನ ಒಂದು ಮೂಲಭೂತ ಸೌಕರ್ಯನ ಪಡೀಲಿಕ್ಕೆ ಒಟ್ಟಾಗಿ ಶ್ರಮಿಸಿದ್ದಕ್ಕಾಗಿ ಈ ಒಂದು ಊರು ಈ ಒಂದು ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ. ಶಾಲೆಯ ಅಭಿವೃದ್ಧಿ ಕೂಡ ಅವರೆಲ್ಲರ ಸಹಕಾರದಿಂದ, ಎಲ್ಲ ಹಂತದ ಜನಪ್ರತಿನಿಧಿಗಳಿಂದ ಈ ಒಂದು ಶಾಲೆಯ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಈ ಒಂದು ಊರಿನ ಜನರು ಒಂದು ಕ್ರಿಯಾಶೀಲರು ಮತ್ತು ಈ ಒಂದು ಶಾಲೆಯಲ್ಲಿ ಕಲಿಸಿದಂಥ ಶಿಕ್ಷಕರು ಕೂಡ ಒಳ್ಳೆಯ ರೀತಿಯಿಂದ ಈ ಒಂದು ಶಾಲೆಯ ಎಲ್ಲ ಒಂದು ಬೆಳವಣಿಗೆಗೆ ಕಾರಣ ಆಗಿದ್ದಾರೆ. ಈ ಒಂದು ಶಾಲೆ ಒಳ್ಳೆಯದಾಗಲಿ ಮತ್ತು ಬೇರೆ ಬೇರೆ ಚಟುವಟಿಕೆಗಳಿಂದಲೂ ಕೂಡ ಈ ಒಂದು ಶಾಲೆ ನಮ್ಮ ಜಿಲ್ಲೆಯಲ್ಲಿ ಗುರುತಿಸ್ಕೊಂಡಿದೆ. ಎಲ್ಲ ರೀತಿಯ ಶೈಕ್ಷಣಿಕ ವ್ಯವಸ್ಥೆಯನ್ನು ಈ ಶಾಲೆ ಒಳಗೊಂಡಿದೆ. ಇಂಥ ಒಂದು ಬೆಳ್ಳಿ ಮಹೋತ್ಸವ ಇರಲಿ, ಸುವರ್ಣ ಮಹೋತ್ಸವ ಇರಲಿ, ಇಂಥ ಒಂದು ಕಾರ್ಯಕ್ರಮ ಈ ಒಂದು ಶಾಲೆಯಲ್ಲಿ ಯಾವುದೇ ಶಾಲೆ ಆದಾಗ ಇಲ್ಲಿಯ ಮೂಲಭೂತ ಸೌಕರ್ಯಗಳು ಇಂಥ ಒಂದು ಸಂದರ್ಭದಲ್ಲಿ ಈಡೇರಿಸ್ತದೆ. ಉದಾಹರಣೆಗೆ ಇಲ್ಲಿ ಕಾಂಪೌಂಡ್ ಇರಲಿಲ್ಲ, ಪರಿಪೂರ್ಣವಾದ ಆಟದ ಮೈದಾನ ಇರಲಿಲ್ಲ, ಶೌಚಾಲಯದ ವ್ಯವಸ್ಥೆ ಕೂಡ ಸರಿಯಾಗಿರಲಿಲ್ಲ. ಈ ಒಂದು ಬೆಳ್ಳಿ ಮಹೋತ್ಸವ ಸಂದರ್ಭದಲ್ಲಿ ಅವೆಲ್ಲ ವ್ಯವಸ್ಥೆಗಳು ಈ ಒಂದು ಬೆಳ್ಳಿ ಮಹೋತ್ಸವ ಸಂದರ್ಭದಲ್ಲಿ ಈಡೇರಿಸೋದಕ್ಕೂ ಕೂಡ ಈ ಒಂದು ಸಮಾರಂಭದ ಮೆಚ್ಚುಗೆ ಹೆಮ್ಮೆಯನ್ನು ಹೆಚ್ಚಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಎಲ್ಲ ದಾನಿಗಳ ಸಹಕಾರದಿಂದ ಈ ಒಂದು ಪುಟ್ಟ ಊರು, ಹೆಚ್ಚಿಗೆ ಕುಟುಂಬ ಇಲ್ಲ, ಆದರೂ ಕೂಡ ಎಲ್ಲ ದಾನಿಗಳು ಈ ಒಂದು ಶಾಲೆಯ ಒಂದು ಬೆಳ್ಳಿ ಮಹೋತ್ಸವ ಸಮಾರಂಭಕ್ಕೆ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಈ ಒಂದು ಶಾಲೆ ಉತ್ತಮ ರೀತಿಯಲ್ಲಿ ಮುಂದೆ ಬೆಳೀಲಿ, ಒಂದು ಮಾದರಿಯಾಗಿ ಈ ಒಂದು ಶಾಲೆಯ ಕಾರ್ಯಚಟುವಟಿಕೆಗಳು ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ಶುಭವನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.